ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು.
ಈಗ ಓಪನ್ ಮಾಡ್ರಿ.
ಅವರು ಕಡಾಡಿಯವರು ಅಮಿತ್ ಶಾ ಅವರ ಹೆಸರು ಹೇಳಿ ಕೆಲವು ಸುಧಾರಣೆ ಬಗ್ಗೆ ಸೂಕ್ಷ್ಮವಾಗಿ ಪ್ರಸ್ತಾಪ ಮಾಡಿದರು. ಅವರು ಬೇರೆ ಎಲ್ಲಾಗಿದ್ದರೆ ಭಾಳ ಮಾತಾಡ್ತಿದ್ರು, ನಾವು ಅದೀವಿ ಅಂತೇಳಿ ಸ್ವಲ್ಪ ಮಾತಾಡಿದರು. ಅವರು ನೀತಿಯನ್ನು ರಾಷ್ಟ್ರದಲ್ಲಿ ಘೋಷಣೆ ಮಾಡಿದ್ದಾರೆ, ಉತ್ತಮವಾಗಿರ್ತಕ್ಕಂಥ ನೀತಿ ತಂದಿದ್ದಾರೆ, ಅದಕ್ಕಾಗಿ ಅವರಿಗೆ ಅಭಿನಂದಿಸೋಣ ಅಂತೇಳಿ ಅನ್ನೋದನ್ನು ಸಹಿತ ಘೋಷಣೆ ಮಾಡಿ ಒಂದು ವಿಶೇಷವಾಗಿರ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡಿದ್ದೆವು. ಅಷ್ಟೇ ಹೇಳೋದಕ್ಕೆ ಬಯಸ್ತೇನೆ, ಸಹಕಾರ ಕ್ಷೇತ್ರದೊಳಗೆ ನಮ್ಮನ್ನು ವೃದ್ಧಿ ಮಾಡ್ಕೊಂತ ಓಡಾಡ್ತಿರ್ತಾರೆ ಅವರು. ಆದರೆ ನಮ್ಮ ಬ್ಯಾಂಕಿಗೆ ಬಂದಾಗ ಅವರ ರಾಜಕಾರಣವನ್ನು ಅವರು ಹೊರಗೆ ಬಿಟ್ಟು ಬರ್ತಾರೆ. ನಮ್ಮ ಬಿದ್ರಿ ವಕೀಲರು, ಕಾಮರೆಡ್ಡಿ ವಕೀಲರು ರಾಜಕೀಯೇತರವಾಗಿರ್ತಕ್ಕಂಥ ದೃಷ್ಟಿಯಿಂದ ನಾವು ಬ್ಯಾಂಕನ್ನು ನಡೆಸೋದು ಅಷ್ಟೇ ಅಲ್ಲ, ನಮ್ಮ ಪೂರ್ವದಿಂದ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿರೋದು. ಭಾಳ ಮಂದಿ ಬೆಳಗಾವಿ ಜಿಲ್ಲೆಯವ್ರಿಗೂ ಅನ್ನೋದನ್ನು ಅಭಿಮಾನದಿಂದ ಹೇಳೋದಕ್ಕೆ ಬಯಸ್ತೇನೆ. ನೂರ ಹದಿನಾಲ್ಕು ವರ್ಷ ನಮ್ಮ ಬ್ಯಾಂಕು ಇವತ್ತು ತನ್ನ ಸೇವೆಯನ್ನು ಮಾಡಿದೆ. ನಾವು ಮೊನ್ನೆ ಜನರಲ್ ಬಾಡಿಯೊಳಗೆ ಒಂದು ನಿರ್ಣಯ ಮಾಡಿದ್ವಿ. ಇಲ್ಲಿವರೆಗೆ ಎಲ್ಲ ಡೈರೆಕ್ಟ್ರು ಭಾಳ ಕನ್ಸರ್ವೇಟಿವ್ ಇದ್ದರು, ಅಂದರೆ ಭಾಳ ಬೆಳ್ಸಕ್ಕೆ ಹೋಗೋದು ಬೇಡ್ರಿ ಅಂತ ಅನ್ನೋ ಮನೋಭಾವದಾಗಿದ್ದರು. ಯಾಕಂದರೆ ಈ ನಮ್ಮ ಅರ್ಬನ್ ಬ್ಯಾಂಕಿಂಗ್ ಕ್ಷೇತ್ರ ಪ್ರೋತ್ಸಾಹ ಮಾಡಬಾರ್ದು, ಇವನ್ನ ಒಂದಕ್ಕೊಂದು ಮರ್ಜ್ ಮಾಡಿಬಿಡ್ಬೇಕು, ಹತ್ತು ಬ್ಯಾಂಕ್ಗಳನ್ನು ಕೂಡಿ ಒಂದೇ ಮಾಡಬೇಕು, ನೂರು ಬ್ಯಾಂಕ್ ಕೂಡಿ ಒಂದೇ ಮಾಡಬೇಕು. Small will not exist, ಸಣ್ಣವು ಇನ್ನು ಮುಂದೆ ನಡೆಯೋದಿಲ್ಲ, ದೊಡ್ಡವಾಗಬೇಕು. ಕಾರಣ ದೊಡ್ಡದಾಗಬೇಕು, ದೊಡ್ಡದಾಗಬೇಕು. ಆದರೆ ಇವತ್ತು ನಾನು ಕಡಾಡಿ ಅವರಿಗೆ ಅಭಿನಂದಿಸ್ತೀನಿ. ನಿಮ್ಮ ಅಮಿತ್ ಶಾ ಅವರ ತಲೆಯೊಳಗೆ ಬಂದೈತಿ, ಸ್ಮಾಲ್ is beautiful, ಸಣ್ಣದು ಚಂದ ಇರ್ತದೆ, ಸಣ್ಣದರಿಂದ ಹೆಚ್ಚಿನ ಸೇವೆ ಆಗ್ತದೆ, ಪರಿಣಾಮಕಾರಿ ಸೇವೆ ಆಗ್ತದೆ.
ಆ ಪರಿಣಾಮಕಾರಿ ಸೇವೆ ಮಾಡೋದು ಈ ಸಹಕಾರಿ ಕ್ಷೇತ್ರದಿಂದ ಸಾಧ್ಯ ಅಂಥೇಳಿ ರಿಸರ್ವ್ ಬ್ಯಾಂಕ್ನವರು ನಮಗೆ ಬ್ರ್ಯಾಂಚ್ ಮಾಡೋದಕ್ಕೆ ಪರವಾನಗಿ ಕೊಟ್ಟಿರಲಿಲ್ಲ. ಅಂದ್ರೆ ನಮಗಂದ್ರೆ ನಮಗೆ ರೆಡ್ಡಿ ಬ್ಯಾಂಕಿಗೆ ಒಂದೇ ಕಾಲ, ಅರ್ಬನ್ ಬ್ಯಾಂಕ್ಗಳಿಗೆ ಯಾವಕ್ಕೂ ಇವತ್ತು ನೀವು ಎಷ್ಟು ಮಾಡ್ಬೇಕಂತೀರಿ, ನಿಮಗೆ ನಾವು ಪರವಾನಗಿ ಕೊಡ್ತೀವಿ, ನೀವು ತೆಗೀರಿ. ನಮ್ಮ ಷೇರುದಾರರು ಒಕ್ಕಲಿಗರು. ಸೀಸನ್ ಬಂದಾಗ, ಪೀಕ್ ಬಂದಾಗ, ಸುಗ್ಗಿ ಬಂದಾಗ ನಾವು ನಮ್ಮ ರೊಕ್ಕ ತುಂಬ್ತೀವಿ. ಅದಕ್ಕೆ ಈ N P A Basel norm ಏನಿತ್ತು ಬೇಸಳಿ ನಾವು ಎಷ್ಟು ತಿಳುವಳಿಕೆಯನ್ನು ರಿಸರ್ವ್ ಒಗ್ಗಿಬಿಟ್ಟಿದ್ದೀವಿ, ಒಪ್ಕೊಂಡಿದ್ದೀವಿ. ಇವತ್ತು ನೆಟ್ ಎನ್ ಪಿ ಎ ನಮ್ಮದು ಝೀರೋ ಐತಿ ಅನ್ನೋದು ಹೇಳೋದಕ್ಕೆ ಅತ್ಯಂತ ಯಾರನ್ನೂ ಬಿಡೋಂಗಿಲ್ಲ. ನಾವು ಯಾರಿಗಾರ ಬಿಡ್ರಿ, ಸ್ವಲ್ಪ ಬಡ್ಡಿಯರ ಕಡಿಮೆ ಮಾಡ್ರಿ ಅಂದ್ರೆ ನಾನು ಕೋನರೆಡ್ಡಿ ಇಬ್ಬರ ಬೋರ್ಡ್ನಾಗ ಒಂದು ಕಡೆ. ಅಂದರೆ ಬ್ಯಾಂಕನ್ನು ಹಿತ ಕಾಪಾಡೋದ್ರೊಳಗೆ ಎಲ್ ಪಾಟೀಲರು, ನಾಡಗೌಡರು, ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರು ಕೂಡಿ ಒಂದು ಸಾವಿರ ಕೋಟಿ ರೂಪಾಯಿಗೆ ದಾಟಬೇಕು ನಾವು. ಒಂದು ಸಾವಿರ ಅವರು ಹನುಮಂತವರು ಇಬ್ಬರ ಚಪ್ಪಲಿ ಹೊಡೆದರು ನಿರ್ದೇಶಕ ಮಂಡಳಿಯೊಳಗೆ. ಅಂದರೆ ನಮ್ಮ ದೃಷ್ಟಿ, ಬೆಳವಣಿಗೆ ದೃಷ್ಟಿ ಬದಲಾವಣೆಯನ್ನು ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಸುಭಾಷ್ ಸಾವ್ಕಾರನ ಕರೆದು ಕೇಳ್ತಿದ್ದೆ ನಾನು, ಏನ್ರಿ ನಿಮ್ಮಲ್ಲಿ ಎಷ್ಟು ಮಾಡ್ತೀರಿ? ಇದ್ರ ಮೇಲೆ ವಿಶ್ವಾಸ ಇಟ್ಟು ಹೇಳಬೇಕಲ್ಲ ಅವರು. ಅದೆಲ್ಲದಕ್ಕಿಂತ ಹೆಚ್ಚು ನಮ್ಮ ಬ್ಯಾಂಕು ಕಡಾಡಿಯವರಂಥವ್ರು, ಮೊನ್ನೆ ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಇದ್ದಾರೆ ಇಲ್ಲೇ, ಶಂಕರು ಬ್ಯಾಕ್ವರ್ಡ್ ಅವರು. ಇದನ್ನು ಎಷ್ಟು ಮಾಡ್ಬೇಕ್ರಿ ಪ್ರಕಾಶ್? ಎಷ್ಟು ಮಾಡ್ಬೇಕು?
ನೂರ ಐವತ್ತು ರೀ.
ಆ ಎಷ್ಟು ಮಾಡೋಣ ಅಂತೀರಿ? ಲೋನ್ ಹೆಚ್ಚಿಗೆ ಮಾಡ್ಬೇಕಾ? ಲೋನ್ ಹೆಚ್ಚಿಗೆ ಮಾಡ್ಬೇಕು ಮತ್ತು ಡಿಪಾಸಿಟ್ ಬೇಕಾ ಅಲ್ಲ? ಹೆಡ್ ಆಫೀಸ್ನಿಂದ ಬೇಕು, ರೈಟ್? ಅದನ್ನು ಕೊಡೋಣ. ನಿಮ್ಮ ಅಪ್ಲಿಕೇಶನ್ ಏನಿದೆ ಒಂದು ಡೈರೆಕ್ಟ್ ಹೆಡ್ ಆಫೀಸ್ ಬ್ಯಾಂಕಿನ ಬ್ರ್ಯಾಂಚಿನ ಡಿಪಾಸಿಟ್ ಒಂದು ನೂರು ಕೋಟಿಗೆ ದಾಟಬೇಕು. ಅಂದರೆ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ನೀವು ಹೆಚ್ಚುವರಿ ಡಿಪಾಸಿಟನ್ನು ಉಳಿಸ್ಬೇಕು.
ಅದು ನಾವು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿ ಈ ಮೂಡಲಗಿ ಬ್ಯಾಂಕ್ ಒಂದು ನೂರು ಕೋಟಿ ರೂಪಾಯಿ ಸಂದರ್ಭದಲ್ಲಿ ಭಾಳ ಖುಷಿಯಿಂದ ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಬ್ಯಾಂಕ್ ಅವು ಎಲ್ಲ ರೀತಿಯಿಂದಲೂ ಎ ಗ್ರೇಡ್. ನಮ್ಮ ಬ್ಯಾಂಕು ರಿಸರ್ವ್ ಬ್ಯಾಂಕ್ನವರು ಭಾರಿ ವಿಶ್ವಾಸ ಇಟ್ಟಿರ್ತಕ್ಕಂಥ ಯಾವ್ದಾರ ಬ್ಯಾಂಕ್ ಇದ್ದರೆ ನ್ಯಾಪ್ಕಬ್ದಲ್ಲಿ ನಿಮ್ಮ ಬ್ಯಾಂಕು, ನಮ್ಮ ಬ್ಯಾಂಕು ಯಾವುದಾದ್ರೂ ಒಂದು ಪ್ರಸ್ತಾಪ ಇದ್ದರೆ ಬ್ರಾಂಚ್ ಓಪನ್ ಮಾಡೋದಕ್ಕೆ ಬಂದಾಗ ನಾನು ಸುಭಾಷ್ ಸೋನಾಲ್ಕರ್ ಅವ್ರಿಗೆ ನೆನಪೈತದು. ನಾನು ಏ ಇಲ್ಲಪ್ಪ ಮಾರಾಯ, ನಾನು ನೀವು ಒಂದು ಕೋಟಿ ರೂಪಾಯಿ ನೀವು ಸ್ಟೇಜ್ ಮೇಲೆ ಅನೌನ್ಸ್ ಮಾಡೋದಿದ್ರಷ್ಟೇ ನಾನು ಬ್ರ್ಯಾಂಚ್ ಇನಾಗ್ರೇಟ್ ಮಾಡ್ತೀನಿ. ಅವತ್ತು ನಾನು ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದೆ. ಅಷ್ಟು ಅಭಿಮಾನದಿಂದ ಈ ಒಂದು ಮೂಡಲಗಿಯೊಳಗೆ ನಮ್ಮ ಬ್ಯಾಂಕನ್ನು ಬೆಳೆಸಿದ್ದೀರಿ, ಕಾಪಾಡಿದ್ದೀರಿ. ಇತರರು ಏನದಾರ ಅಂದರೆ ನೌಕರರು, ಸಿಬ್ಬಂದಿ, ಅವರು ಕೆಲಸ ಹೆಚ್ಚಿಗೆ ಮಾಡಬೇಕಾಗುತ್ತೆ. ಡಿಪಾಸಿಟ್ಟು ಇದು ಹೆಚ್ಚು ಅಡ್ಡಾಡಿದ್ರೆ ಸಿಗೋದಿಲ್ಲ, ಚೇರ್ಮನ್ ಹೆಚ್ಚು ಅಡ್ಡಾಡಿದ್ರೆ ಸಿಗೋದಿಲ್ಲ. ಪ್ರೇ ಯಾಕಂದರೆ ನಾವು ಸಾಮಾಜಿಕವಾಗಿ ಭಾಳ ಬೆಸೆದುಕೊಂಡ್ಬಿಟ್ಟಿರ್ತೀವಿ ಅಂತಾರೆ. ಆ ಗೌಪ್ಯತೆ ಬಗ್ಗೆ ಮ್ಯಾನೇಜರ್ಗೆ ಏನು ವಿಶ್ವಾಸ ಇರುತ್ತೆ ಇರ್ತೈತಿ, ಅದಕ್ಕೆ ಮ್ಯಾನೇಜರ್ ಇದ್ದವ ನಮ್ಮ ಬ್ಯಾಂಕಿನ ಯಾವತ್ತು ಸಿಬ್ಬಂದಿಯವರು ಮೊದಲಿನಿಂದಲೂ ಅದೇ ರೀತಿಯಾಗಿರ್ತಕ್ಕಂಥ ಅಭಿಮಾನದ ಕೆಲಸ ಮಾಡ್ತಾ ಇದ್ದಾರೆ, ಅವರು ಮುಂದೆ ಮಾಡ್ತಾರೆ. ಈ ಒಂದು ಬ್ಯಾಂಕಿನ ಕಟ್ಟಡದ ಉದ್ಘಾಟನೆ ಭಾಳ ಯಶಸ್ವಿ ಆಯಿತು ಅಂಥೇಳಿ ನಾನು ಹೇಳ್ತಾ, ಈ ವರ್ಕ್ಮನ್ಶಿಪ್ಪು ಸಹಿತ ಭಾಳ ಚಲೋ ಮಾಡಿದ್ದಾರೆ. ಈಗೇನು.